ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ ಎಂದೆಂದೂ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಷಯ ಮಿಥುನ ರಾಶಿಗೆ ಶನಿ ಪ್ರಭಾವ. ಒಳ್ಳೇದಿದೆಯಾ ಕೆಟ್ಟದ್ದಿದೆಯಾ ಅಂತ ಕೇಳಿದ್ರೆ ತುಂಬಾ ಒಳ್ಳೆಯದಿದೆ. ನೋಡಿ, ಮಿಥುನ ರಾಶಿಗೆ ಶನಿದೇವರು ಹತ್ತನೇ ಮನೆಯಲ್ಲಿದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ರಿಂದ ಎರಡ್ ಸಾವಿರದ ಇಪ್ಪತ್ತಾರು ಮೇ ಜೂನ್ ವರೆಗೂ ಕೂಡ ಮಧ್ಯಭಾಗದವರೆಗೆ ಗುರು ಗುರುಗ್ರಹ ಕೂಡ ತುಂಬಾ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಮಿಥುನ ರಾಶಿಗೆ. ಒಂದನೇ ಮನೆ ಮತ್ತು ಎರಡನೇ ಮನೆಯಲ್ಲಿ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಗುರು ಸಂಚಾರ ಇರೋದ್ರಿಂದ ನಿಮಗೆ ಗುರುವಿನಿಂದಲೂ ಲಾಭ, ಉತ್ತಮ ಫಲ ಮತ್ತು ಶನಿಗ್ರಹದಿಂದಲೂ ಕೂಡ ಉತ್ತಮ ಫಲ. ಹಾಗಾದ್ರೆ ಶನಿಗ್ರಹ ಏನೇನು ಕೊಡ್ತದೆ ಅಂತ ಹೇಳ್ತೀನಿ, ಕೇಳ್ಕೊಂಬಿಡಿ. ನೋಡಿ, ಉದ್ಯೋಗ ಸ್ಥಾನದಲ್ಲಿ ನೋಡಿ, ಶನಿದೇವರನ್ನ ಕಾಲಪುರುಷನ ಕುಂಡಲಿಯಲ್ಲಿ ಕರ್ಮಾಧಿಪತಿ ಅಂತ ಕರೆಯಲಾಗಿದೆ. ಕರ್ಮ ಅಂದ್ರೆ ಕೆಲಸ, ಉದ್ಯೋಗ. ಉದ್ಯೋಗದ ಅಧಿಪತಿ ಬಂದ್ಬಿಟ್ಟು ಶನಿದೇವರು, ಧರ್ಮಾಧಿಪತಿ ಬಂದ್ಬಿಟ್ಟು ಗುರುಗ್ರಹ. ಒಂಬತ್ತನೇ ಮನೆ ಅಧಿಪತಿ ಕಾಲಪುರುಷನ ಕುಂಡಲಿಯಲ್ಲಿ ಗುರುಗ್ರಹ, ಹತ್ತನೇ ಮನೆ ಅಧಿಪತಿ ಹ್ಮ್ ಶನಿದೇವರು. ಕರ್ಮಾಧಿಪತಿ ನಿಮ್ಗೆ ಹತ್ತನೇ ಮನೆಯಲ್ಲಿ ಈಗ ಸಂಚಾರ ಮಾಡ್ತಾ ಇದ್ದಾನೆ ಮಿಥುನ ರಾಶಿಯವರಿಗೆ. ಅಂದ್ರೆ ಅರ್ಥ, ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಗೌರವ, ಬಡ್ತಿಯನ್ನು ಪಡೆಯುವ ಕಾಲ. ನೋಡಿ, ಉದ್ಯೋಗದಲ್ಲಿ ಎಲ್ಲೆಲ್ಲಿ ಸ್ಥಾನದಲ್ಲಿದ್ದೀರಾ ಸ್ವಲ್ಪ ಕಿರಿಕಿರಿಗೆ ಒಳಪಡಬಹುದು. ಆ ಏನು ನಿಮ್ಮ ಜೊತೆ ಕೆಲಸಗಾರರಿಂದ ಮತ್ತು ವರ್ಕ್ ಪ್ರೆಷರ್ ಹೆಚ್ಚಿಗೆ ಇರ್ಬೋದು. ಏನು ಹೆಚ್ಚು ಕೆಲಸ ಮಾಡಿಸ್ತಾನೆ ಶನಿದೇವರು, ಹೆಚ್ಚು ಸಕ್ಸಸ್ ಅನ್ನ ಕೊಡ್ತಾನೆ. ಹೆಚ್ಚು ಕೆಲಸ, ಹೆಚ್ಚು ಸಕ್ಸಸ್ಸು, ಮುಂಬಡ್ತಿ ಕೂಡ ಸಿಗಬಹುದು. ಉದ್ಯೋಗದಲ್ಲಿ ಯಶಸ್ಸನ್ನ ಹತ್ತನೇ ಮನೆಯಲ್ಲಿರುವ ಶನಿದೇವರು ಕೊಡ್ತಾ ಇದ್ದಾರೆ. ನೋಡಿ, ಶನಿ ಹತ್ತನೇ ಮನೆಯಲ್ಲಿ ಶನಿದೇವರಿದ್ರೆ ಒಳ್ಳೆಯದೇ, ಏನು ತೊಂದರೆ ಇರಲ್ಲ. ಹೆಚ್ಚು ಕೆಲಸ ಮಾಡ್ಬೇಕಾಗ್ತದೆ. ವರ್ಕಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ ಪ್ರೆಷರ್ ಇರ್ಬೋದು, ಒತ್ತಡಗಳಿರ್ಬೋದು, ಕಿರಿಕಿರಿಗಳಿರ್ಬೋದು. ನಿಮ್ಮ ಯಶಸ್ಸನ್ನು ಕಂಡು ಕೆಲವು ಜನ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋರು ಇರಬಹುದು ಹೊರತು ಈ ಹತ್ತನೇ ಮನೆಯ ಶನಿದೇವರು ಒಳ್ಳೆಯದನ್ನೇ ಮಾಡ್ತಾ ಇರ್ತಾನೆ ನಿಮಗೆ.
ನೋಡಿ, ಹಾಗೆಯೇ ಹತ್ತನೇ ಮನೆ ಶನಿದೇವರು ತಮ್ಮ ಮೂರನೇ ದೃಷ್ಟಿ ಅಂದರೆ ಹನ್ನೆರಡನೇ ಮನೆಯನ್ನು ನೋಡ್ತಾ ಇರ್ತಾರೆ. ನೋಡಿ, ಗಳಿಕೆಯೂ ಹೆಚ್ಚಾಗ್ತದೆ, ವ್ಯಯವೂ ಹೆಚ್ಚಾಗ್ತದೆ. ದೇ ದೇವರ ಕಾರ್ಯಗಳು ಅಂದ್ರೆ ದೈವ ಕಾರ್ಯಗಳಿಗೆ ಅಥವಾ ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಎಲ್ಲ ನೀವು ಆ ಖರ್ಚುಗಳನ್ನು ಹೆಚ್ಚು ಮಾಡಬಹುದು. ಅಂದ್ರೆ ಒಳ್ಳೆ ಕೆಲಸಗಳಿಗಾಗಿ ಆ ಒಂದು ಫಂಕ್ಷನ್ಗಳು ನಡಿಬಹುದು, ಒಳ್ಳೆ ಫಂಕ್ಷನ್ಗಳು ನಿಮ್ಮ ಮನೆಯಲ್ಲಿ, ಆ ಇದಕ್ಕೆ ನಿಮ್ಮ ಖರ್ಚಾಗಬಹುದು, ಸ್ವಲ್ಪ ವ್ಯಯ ಆಗ್ತಾ ಇರುತ್ತೆ. ಆದ್ರೆ ಒಳ್ಳೆ ಕ ಒಳ್ಳೆ ಕೆಲಸಕ್ಕೆ ವ್ಯಯ ಆಗ್ತಾ ಇರುತ್ತೆ. ದ ಅದರಲ್ಲೂ ಕೂಡ ದೇವತಾ ಕಾರ್ಯಗಳಿಗೆ ಖರ್ಚು ಮಾಡ್ತಾ ಇರ್ತೀರಾ, ದೇವಾಲಯಗಳಿಗೆ ದರ್ಶನಕ್ಕೆ ಎಲ್ಲ. ಹಾಗೆಯೇ ನೋಡಿ, ಶನಿದೇವರು ತಮ್ಮ ಏಳನೇ ದೃಷ್ಟಿ ಅಂದ್ರೆ ನಾಲ್ಕನೇ ಮನೆಯನ್ನು ನೋಡ್ತಾ ಇರ್ತಾರೆ. ನಾಲ್ಕನೇ ಮನೆ ನೋಡಿದ್ರೆ ಅಷ್ಟೇನು ತೊಂದರೆ ಇಲ್ಲ, ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ಒಳ್ಳೆ ಪಾಯಿಂಟ್ಸೇ ಹೇಳ್ತೇನೆ, ಯಾರನ್ನೂ ಭಯಪಡಿಸೋ ಆ ಮನಸ್ಸು ನಮಗಿಲ್ಲ, ತುಂಬಾ ಒಳ್ಳೆಯದನ್ನೇ ಹೇಳ್ತಾ ಇರ್ತೇವೆ. ನಿಜ ಇದು ನಡೆಯುತ್ತೆ ಕೂಡ. ನೋಡಿ, ಶನಿದೇವರು ಯಾವಾಗ ಒಳ್ಳೇದ್ ಮಾಡ್ತಾರೆ? ಸ್ವಲ್ಪ ನಿಧಾನಗತಿಯಲ್ಲಿ ಒಳ್ಳೇದ್ ಮಾಡ್ತಾರೆ. ಆದ್ರೆ ಆ ಒಳ್ಳೇದೇನಿದೆ ನಿಮಗೆ ಶಾಶ್ವತವಾಗಿರ್ತದೆ, ಶಾಶ್ವತ ಫಲವಾಗಿರ್ತದೆ. ನಿಧಾನಗತಿಯಲ್ಲಿ ಮಾಡ್ತಾರೆ, ಪರ್ಮನೆಂಟ್ ಆಗಿ ಮಾಡ್ತಾರೆ. ನಾಲ್ಕನೇ ಮನೆಯನ್ನು ಏನು ನೋಡ್ತಾ ಇದ್ದಾರೆ ನೋಡಿ, ನೀವು ಮನೆ ಕಟ್ಟಬಹುದು, ನೀವು ಮನೆಯನ್ನ ಕಟ್ಟಬಹುದು, ಮನೆಯಲ್ಲಿ ಶಾಂತಿ ನೆಲೆಸಬಹುದು, ನಿಮಗೆ ಗೌರವ ಪ್ರಾಪ್ತಿಯಾಗಬಹುದು, ನಿಮಗೆ ವಾಹನವನ್ನು ಖರೀದಿಸುವ ಯೋಗ ಬರಬಹುದು, ಹೊಸ ವಾಹನ ಖರೀದಿ ಮಾಡೋ ಯೋಗ ಬರಬಹುದು. ಯಾರಿಗಾದ್ರೂ ವಾಹನ, ಕಾರು, ಬೈಕ್ ಏನ್ ತಗೋಬೇಕಂದ್ರೂ ಕೂಡ ನೀವು ತಗೋಬಹುದು, ಮನೆಯನ್ನೇ ಕಟ್ಟಬಹುದು. ಈ ಒಂದು ಸಮಯವನ್ನ ಸದುಪಯೋಗ ಪಡಿಸಿಕೊಳ್ಳಿ, ನಿಮಗೆ ಗೌರವ ಪ್ರಾಪ್ತಿಯಾಗ್ತದೆ. ಲಕ್ಸುರಿ ಐಟಮ್ಸ್ ಏನಿದೆ ಎಲ್ಲವನ್ನು ಖರೀದಿಸುವ ಯೋಗ ಬರಬಹುದು. ಇನ್ನು ಒಂದು ಮುಕ್ಕಾಲು ವರ್ಷಗಳ ಕಾಲ ಈ ಶನಿದೇವರು ಮೀನರಾಶಿಯಲ್ಲೇ ಇರ್ತಾರೆ. ನಿಮಗೆ ಒಳ್ಳೆಯದನ್ನೇ ಮಾಡ್ತಾರೆ, ಒಳ್ಳೆಯ ಫಲವನ್ನು ಕೊಡ್ತಾರೆ. ಹಿಂದಿನ ಜನ್ಮದಲ್ಲಿ ನೀವು ಪುಣ್ಯ ಮಾಡಿದ್ರೆ, ಈ ಜನ್ಮದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡಿದ್ರೆ ಅವೆಲ್ಲರ ಫಲವನ್ನ ಶನಿದೇವರು ಈಗ ನಿಮಗೆ ಕೊಡ್ತಾರೆ. ನೋಡಿ, ಹಾಗೆಯೇ ಶನಿದೇವರು ಹತ್ತನೇ ದೃಷ್ಟಿಯಿಂದ ನಿಮ್ಮ ಏಳನೇ ಮನೆಯನ್ನು ನೋಡ್ತಾ ಇದ್ದಾರೆ. ಹಾಗೆ ಗುರುಗ್ರಹವೂ ಕೂಡ ಆ ಆಲ್ಮೋಸ್ಟ್ ಒಂದನೇ ಮನೆಯಿಂದ ನಿಮ್ಮ ಏಳನೇ ಮನೆಯನ್ನು ನೋಡ್ತಾ ಇದ್ದಾರೆ. ಈಗ ಸದ್ಯ ಈ ಕ್ಷಣದಲ್ಲಿ ಎರಡನೇ ಮನೆಯಿಂದ ನಿಮ್ಮ ಎಂಟನೇ ಮನೆಯನ್ನು ನೋಡ್ತಾ ಇದ್ದಾರೆ.
ಇವೆರಡೂ ಗ್ರಹಗಳು, ಶನಿಗ್ರಹ ಏಳನೇ ಮನೆ ನೋಡೋದು, ಗುರುಗ್ರಹ ಏಳನೇ ಮನೆ ನೋಡೋದು ಅಥವಾ ಎಂಟನೇ ಮನೆ ನೋಡೋದು, ಇವೆರಡು ಕಾರಣಗಳಿಂದ ಏನಾಗ್ತದಪ್ಪ ಅಂದ್ರೆ ಮದುವೆಯಾಗುವ ಯೋಗ, ಕಲ್ಯಾಣ ಯೋಗ ಬರುತ್ತದೆ. ತುಂಬಾ ತುಂಬಾ ಒಳ್ಳೆ ಸಮಯ. ಮಿಥುನ ರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಅಥವಾ ಏನಾದ್ರೂ ಪಾರ್ಟ್ನರ್ಶಿಪ್ ನಲ್ಲಿ ನೀವು ವ್ಯವಹಾರ ಮಾಡ್ತೀರಂದ್ರೆ ಅದು ಕೂಡ ಸಕ್ಸಸ್ ಆಗ್ತದೆ. ಅದರ ವಿಶೇಷವಾಗಿ ನೋಡಿ, ಮದುವೆ ಆಗ್ಲಿಲ್ಲ ಆಗ್ಲಿಲ್ಲ ಅಂತ ಎಷ್ಟು ಜನ ಬಡ್ಕೊಂತ ಇರ್ತೀರಾ, ಆ ಅವರಿಗೆ ಈಗ ತುಂಬಾ ಒಳ್ಳೆಯ ಸಮಯ, ಸದುಪಯೋಗ ಪಡಿಸಿಕೊಳ್ಳಿ. ನೋಡಿ, ಮತ್ತೆ ಮತ್ತೆ ಹೇಳ್ತೇನೆ, ಶನಿದೇವರು ಎಲ್ಲವನ್ನೂ ನಿಧಾನವಾಗಿ ಕೊಡ್ತಾರೆ. ಶನಿದೇವರೇ ಅತ್ಯಂತ ನಿಧಾನವಾಗಿ ಚಲಿಸೋದು ಇಡೀ ಒಂಬತ್ತು ಗ್ರಹಗಳಲ್ಲಿ. ಎರಡೂವರೆ ವರ್ಷಗಳ ಕಾಲ ಒಂದೊಂದು ರಾಶಿಯಲ್ಲಿರ್ತಾರೆ. ಈಗ ಮೀನ ರಾಶಿಯಲ್ಲಿದ್ದಾರೆ. ನೋಡಿ, ಎಲ್ಲಾ ಒಳ್ಳೆ ಫಲಗಳನ್ನೇ ಹೇಳಿದ್ದೇನೆ. ಆದರೂ ಕೂಡ ಶನಿದೇವರು ನೀವು ಮಾಡಿರೋ ಕರ್ಮಗಳೇನಿರುತ್ತೆ ಆ ಕರ್ಮಗಳಿಗೆ ಆಗಾಗ ಸ್ವಲ್ಪ ಶಿಕ್ಷೆಯನ್ನು ಕೊಡ್ತಾ ಇರ್ತಾರೆ. ಆದ್ದರಿಂದ ಆ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳೋದು, ತಗ್ಗಿಸ್ಕೊಳ್ಳೋದು ಮತ್ತು ಏನ್ ಒಳ್ಳೆ ಫಲವನ್ನು ಕೊಡ್ತಿರ್ತಾರೆ ಅದನ್ನ ಇನ್ನೂ ಹೆಚ್ಚುಗೊಳಿಸೋಕೆ ನೋಡಿ, ಓಂ ಶಂ ಶನೇಶ್ವರಾಯ ನಮಃ ಅಂತ ಧ್ಯಾನ ಮಾಡಿ. ಹಾಗೆಯೇ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಶನಿವಾರ ಸಾಯಂಕಾಲದ ನಂತರ ಹೋಗಿ, ಮತ್ತೆ ಹೇಳ್ತೇನೆ, ಕತ್ತಲಾದ ನಂತರ ಹೋಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿ. ಮತ್ತು ಶಿವಾಲಯ ದರ್ಶನ ಮಾಡೋದ್ರಿಂದ ಕೂಡ ಶನಿದೇವರ ಆಶೀರ್ವಾದ ಸಿಗುತ್ತೆ. ಶಿವಧ್ಯಾನ ಮಾಡೋದ್ರಿಂದ, ಆ ಶಿವ ಪೂಜೆ ಮಾಡೋದ್ರಿಂದ, ನೋಡಿ ರುದ್ರಾಭಿಷೇಕಗಳನ್ನ ಶಿವನಿಗೆ ಮಾಡಿಸೋದ್ರಿಂದ ಕೂಡಲೂ ಶನಿದೇವರು ತೃಪ್ತರಾಗ್ತಾರೆ. ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷ ಚೇತನರಿಗೆ ಸಹಾಯ ಮಾಡೋದ್ರಿಂದ ಆ ಶನಿದೇವರು ತೃಪ್ತರಾಗ್ತಾರೆ. ನಿಮಗೆ ಶನಿದೇವರು ಒಳ್ಳೆಯ ಸ್ಥಾನದಲ್ಲಿಯೇ ಸಂಚರಿಸ್ತಾ ಇದ್ದಾರೆ ಹತ್ತನೇ ಮನೆಯಲ್ಲಿ. ಆ ನಿಮಗೆ ಇನ್ನಷ್ಟು ಒಳ್ಳೆಯದನ್ನು ಮಾಡ್ಬೇಕಂದ್ರೆ ಈ ಎಲ್ಲಾ ಕೆಲಸಗಳನ್ನ ಮಾಡಿ, ಒಳ್ಳೆ ಕಾರ್ಯಗಳನ್ನು ಮಾಡಿ, ಭಗವಂತ ನಿಮಗೆ ಒಳ್ಳೇದ್ ಮಾಡ್ತಾನೆ. ನೋಡಿ, ಮಿಥುನ ರಾಶಿ ಅಧಿಪತಿ ಬುಧ ಆಗಿರ್ತಾನೆ. ಬುಧನಿಗೂ ಮತ್ತು ಶನಿಗ್ರಹಕ್ಕೂ ವಿಶೇಷ ಮಿತ್ರತ್ವ ಇರೋದ್ರಿಂದ, ಸ್ನೇಹಿತ ಗ್ರಹ ಗ್ರಹಗಳಾಗಿರುವುದರಿಂದ ನಿಮಗೆ ಹೆಚ್ಚೇ ಒಳ್ಳೆಯದನ್ನ ಮಾಡ್ತಾನೆ ಶನಿದೇವರು. ವೀಕ್ಷಕರೇ, ನಮ್ಮ Jyotishya JaiHo ಯೂಟ್ಯೂಬ್ ಚಾನಲ್ ಮಾಡಿರುವ ಮುಖ್ಯ ಉದ್ದೇಶ, ಯಾರ್ಯಾರು ತೊಂದರೆಗಳಿದ್ದೀರಾ, ಯಾರ್ಯಾರು ಕಷ್ಟ ಪಡ್ತಾ ಇದ್ದೀರಾ, ನೋವಿನಲ್ಲಿದ್ದೀರಾ, ಸೋಲುಗಳನ್ನು ಅನುಭವಿಸ್ತಾ ಇದ್ದೀರಾ, ಅವರೆಲ್ಲರ ತೊಂದರೆಗಳನ್ನು ನಿವಾರಿಸುವುದೇ ನಮ್ಮ ಮೂಲ ಉದ್ದೇಶ.
ನಮ್ಮ ವಾಟ್ಸಪ್ ನಂಬರನ್ನು ನಾವು ಡಿಸ್ಪ್ಲೇ ಮಾಡಿದ್ದೇವೆ. ನಮ್ಮ ನಮ್ಮ ನಂಬರನ್ನ ನೀವು ಕರೆ ಮಾಡಬಹುದು. ಈಗ ಆಲ್ರೆಡಿ ಸಾಕಷ್ಟು ಜನ ಕರೆ ಮಾಡಿದ್ದಾರೆ, ನಾವು ಹೇಳಿದ್ದನ್ನು ಪಾಲಿಸಿದ್ದಾರೆ, ಮಂತ್ರಗಳನ್ನು ಧ್ಯಾನಿಸಿದ್ದಾರೆ, ನಾನು ಹೇಳಿದ ಗುಡಿಗಳು ಹೋಗಿದ್ದಾರೆ, ಎಷ್ಟು ದೂರ ಇದ್ರೂ ಚಿಂತೆ ಇಲ್ಲ, ಹೋಗಿ ಬಂದಿದ್ದಾರೆ. ನೋಡಿ, ಮುಂಬೈಯಿಂದಲೂ ಹೋಗಿದ್ದಾರೆ, ಮೈಸೂರು ಬೆಂಗಳೂರಿಂದಲೂ ಹೋಗಿದ್ದಾರೆ. ದೂರನೇ ಇದೆ, ಏಳ್ನೂರು ಎಂಟುನೂರು ಕಿಲೋಮೀಟರ್ ದೂರ ಇರೋ ಗುಡಿಗಳಿಗೂ ಕೂಡ ಹೋಗಿ ಬಂದಿದ್ದಾರೆ. ಹೋಗಿ ಬಂದು, ಗುರುಗಳೇ ಆ ಗುಡಿಗೆ ಹೋಗಿ ಬಂದ್ಮೇಲೆ ನಮಗೆ ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ, ನಮಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅವರ ತೊಂದರೆ ನಿವಾರಣೆಯಾಗಿದೆ ಅಂತಲೂ ತಿಳಿಸ್ತಾ ಇದ್ದಾರೆ. ನೀವು ಕೂಡ ನಮಗೆ ಕರೆ ಮಾಡಬಹುದು. ಈ ವಾಮಾಚಾರ, ಭಾನಾಮತಿ, ಪ್ರಯೋಗ ದೋಷ, ಆತ್ಮಗಳ ಕಾಟ ಏನ್ ಇವೆಲ್ಲ ನೋಡಿ, ಎಲ್ಲಕ್ಕೂ ಭಗವಂತನ ಆಶೀರ್ವಾದ ಇದ್ರೆ, ಶಿವನ ಆಶೀರ್ವಾದ ಇದ್ರೆ, ನಾರಾಯಣನ ಆಶೀರ್ವಾದ ಇದ್ರೆ, ಆದಿಶಕ್ತಿಯ ಆಶೀರ್ವಾದ ಇದ್ರೆ ಇವು ಏನು ತಾನೇ ಮಾಡವಲ್ವು ಈ ಮಾಟ ಮಂತ್ರ ಎಲ್ಲ. ಮಂತ್ರಗಳ ಧ್ಯಾನದಿಂದಲೇ ನಿಮ್ಮ ಮನೆಯಲ್ಲಿಯೇ ನೀವು ಹೇಗೆ ಶಕ್ತಿ ಪಡ್ಕೊಂಡು ಈ ಮಾಟ ಮಂತ್ರಗಳ ಕಾಟವನ್ನ ತಗ್ಗಿಸಿಕೊಳ್ಳಬಹುದು, ತಪ್ಪಿಸಿಕೊಳ್ಳಬಹುದು, ಆ ತೊಂದರೆಯಿಂದ ಹೇಗೆ ಹೊರಬರಬಹುದು ಅಂತ ತಿಳಿಸ್ತೇನೆ. ನಮಗೆ ಕರೆ ಮಾಡಿ. ಅಷ್ಟೇ ಅಲ್ಲದೆ ಜಾತಕಗಳಲ್ಲಿ ಏನು ದೋಷ ಇದೆ ಅಥವಾ ಏನು ಶಕ್ತಿ ಇದೆ ಅಂತಾನೂ ಕೂಡ ತಿಳಿಲಿಕ್ಕೆ ನೀವು ನಮಗೆ ಕರೆ ಮಾಡಬಹುದು. ಶುಭವಾಗಲಿ.